ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಸ್, ವಡಾಪಾವ್.
ಫ್ರೆಂಡ್ಸ್, ಈಗಾಗಲೇ ನಾನು ಮಹಾರಾಷ್ಟ್ರದ ಕೆಲವೊಂದು ವ್ಲಾಗ್ಗಳನ್ನೆಲ್ಲ ಪೋಸ್ಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನೋಡಿ, ಇಲ್ಲಿ ನಾವು ವಡಾಪಾವು ಮತ್ತು ಜ್ಯೂಸ್ ಎಲ್ಲ ಕೊಟ್ಬಿಟ್ಟು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಮಹಾರಾಷ್ಟ್ರಕ್ಕೆ ಹೋದಾಗ ಎಷ್ಟೊಂದು ಕಡೆ ನಾವು ವಡಾಪಾವ್ ತಿಂದ್ವಿ ಅಂತಂದರೆ ಅದು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ನಾವು ಎಂಜಾಯ್ ಮಾಡಿದ್ವಿ.
ಇಲ್ಲಿ ಚಪ್ಪಲಿ ಎಲ್ಲ ಇಡೋದಕ್ಕೆ ವ್ಯವಸ್ಥೆ ಇದೆ. ಸೊ ಚಪ್ಪಲಿ ಎಲ್ಲ ಇಲ್ಲಿ ಬಿಚ್ಚಿಟ್ಬಿಟ್ಟು ಹೋಗಬೇಕು. ಹಾಗೆ ಈ ಕಡೆಗೆ ನೋಡಿ ನೀರಿಟ್ಟಿದ್ದಾರೆ. ಸೊ ಅಲ್ಲಿ ಆ ಕಡೆಯಿಂದ ಹೋಗ್ಬಿಟ್ರೆ ಕಾಲು ತೊಳ್ದಂಗೆ ಆಯ್ತಲ್ವಾ.
ಹಾಗೆ ಒಳಗಡೆಗೆ ನಾವಿಲ್ಲಿ ಪೂಜೆ ಎಲ್ಲ ಮಾಡಿಸೋದಿದ್ರೆ ಎಲ್ಲ ಸಿಗುತ್ತೆ, ಹಾಗೆ ಪ್ರಸಾದಗಳು ಕೂಡ ಸಿಗ್ತವೆ. swarupanandaji ಹಿಸ್ಟ್ರಿ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಮತ್ತು ಈಗ ನೋಡಿ ಅಮರ್ ಅವರು ಕೂಡ ಒಳ್ಳೆ ಅಂದರೆ ಚೆನ್ನಾಗಿ ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಅವರೇ ಹೇಳ್ತಾರೆ ಏನು ಹೇಳೋದನ್ನು.
अभी हम पावस में आए हैं, ratnagiri से बीस बाईस किलोमीटर ratnagiri से है। आ, इधर ये पावस में स्वामी स्वरूपानंद का जन्म स्थान है। उधर हम अभी देखने के लिए आए। हमारे साथ अभी कर्नाटक से आए हुए मेरे भैया भाभी और हमारे मेरे बेटे के साथ और दो उसके दादा आए। और ये स्वामी स्वरूपानंद का है, एक्चुअली रामचंद्र विष्णु गोडबोले उनका एक्चुअली नाम है, बाद में उनको स्वामी स्वरूपानंद करके है। उसने पूरा अपना घर छोड़ के देसाई बंधु के घर में उसने निवास किया था। अभी जो है उधर दिखा रहा है नाइनटीन थर्टी फोर से nineteen seventy four, forty years उसने देसाई बंधु के घर में रहने के लिए रहते थे वो। उनका उसका जो रूम है वो भी उधर दिखा रहा है, वो राइट साइड में है अनंत निवास के बाजू में। और उनका सेवा करने का, मेरे पापा उनका सेवा करने के लिए भी इधर थे उस टाइम, हमेशा आता ही है, अभी उनके साथ भी आया है। अभी हम हमेशा इधर आता ही है। और इनका जप है ओम राम कृष्ण हरि, वो हम भी करते हैं, आप भी सब करने का प्रयास कीजिए, अच्छा होता है। अभी हम किसी कुछ भी कुछ नया कार्य शुरू करना है या कुछ है तो हम गणपति के साथ उनके उनका भी ये नाम लेता है हमेशा। और हमेशा घर में ओम राम कृष्ण हरि जप का आप शुरू कीजिए, अच्छा हो जाएगा सबका।
Okay.
Actually ಒಳಗಡೆ ಎಲ್ಲ ಫುಲ್ ಅಂದರೆ ಫೋಟೋ ವೀಡಿಯೋಸ್ ಎಲ್ಲ ಅಲೋ ಇಲ್ಲ. ಕೆಳಗಡೆಗೆ ಈ ಕಡೆಗೆ ನೋಡಿ swarupanandaji ಅವರ ಮನೆ ಇದೆ. ಸೊ ಆ ಮನೆ ಹೇಗಿತ್ತು ಹೇಳೋದನ್ನು ನಾವು ಒಳಗಡೆ ಎಲ್ಲ ಈ ರೀತಿ ನೋಡ್ಬೋದು. ಮತ್ತು ಕೆಲವೊಂದು ಕಡೆ ಫೋಟೋ ವೀಡಿಯೋಸ್ ಎಲ್ಲ ಅಲೋ ಇಲ್ಲ. ಸೊ ಅಲ್ಲೆಲ್ಲ ನಾನೇನು ವೀಡಿಯೋಸ್ಗಳನ್ನು ಮಾಡಿಲ್ಲ. ಮತ್ತು ಇಲ್ಲೆಲ್ಲ ನೋಡಿ ಅವ್ರದ್ದೆಲ್ಲ ಏನು ಹೇಗಿತ್ತು ಹೇಳೋದನ್ನೆಲ್ಲ ಕಂಪ್ಲೀಟಾಗಿ ಎಲ್ಲ ಬರೆದಿದ್ದಾರೆ. ಮತ್ತು ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಲೀವ್ಲೆಸ್ ಡ್ರೆಸ್ಗಳು ಮತ್ತು ಶಾರ್ಟ್ಸು ಅವೆಲ್ಲ ಅಲೋ ಇಲ್ಲ. ಮತ್ತೇನಂದರೆ ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. ಸೊ ನೀವು ಆ ಟೈಮ್ಗೆ ಹೋದರೆ ಮಹಾಮಂಗಳಾರತಿ ಪ್ರಸಾದ ಎಲ್ಲ ತೊಗೊಂಡು ಬರ್ಬೋದು. ತುಂಬ ಚೆನ್ನಾಗಿದೆ. ಮಹಾರಾಷ್ಟ್ರದ ratnagiri ಹೋಗಿದ್ರಿ ಅಂತಾದರೆ ಒಮ್ಮೆ ನೀವು ಭೇಟಿ ಕೊಟ್ಟು swarupanandaji ಆಶೀರ್ವಾದವನ್ನು ಕೂಡ ನೀವು ಪಡ್ಕೊಂಡು ಬರ್ಬೋದು.
देख रहे थे ना,
हाँ, वही गए थे कल।
तो इसका नाम क्या है? ये बाटे।
ಫ್ರೆಂಡ್ಸ್, ಇವತ್ತಿನ ಈ pawsaದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.